ನಮ್ಮ ಇಂಡಸ್ಟ್ರಿ ರೆಕಾರ್ಡ್ ತೊಗೊಂಡ್ರೆ ಈ ಥರದೊಂದು ಫೇಸ್ ಬಂದಿದೆ. ಒಂದು ಸಿನಿಮಾ ಒಳ್ಳೆ ಸಿನಿಮಾ ಆದರೆ ಅದು ಆಟೋಮೆಟಿಕಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಆಗುತ್ತೆ. ಈಗ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳು ಬಹಳ ರೇರ್. ಕಾಟೇರ ಆದಮೇಲೆ ಬರಲಿಲ್ಲ ಅಂತ ನನ್ನ ಭಾವನೆ. ಆ್ಯಸ್ ಆಫ್ ನಾವು ಈಗ ಕಲರ್ಸ್ ಕನ್ನಡದಲ್ಲಿ ನಾವು ಟಾಪ್ ನಂಬರ್ 1 ಹೋಗ್ತಾ ಇದೆ. golden star Ganesh ಅವರಿಗೆ ಚಿಕ್ಕಪ್ಪನಾಗಿ ನಾನು ಪಾತ್ರ ಮಾಡ್ತಾ ಇದ್ದೀನಿ.
ಓ
ಒಂದು ಯಾವುದೇ ಒಬ್ಬರು ನಿರ್ಮಾಪಕರ ದುಡ್ಡನ್ನು ನಾವು ತಂದು ಅದಕ್ಕೆ ಹಾಕಿದ ಮೇಲೆ ಅಟ್ಲೀಸ್ಟ್ ಹಾಕಿದ ಬಂಡವಾಳ ಆದರೂ ಬರಲೇಬೇಕು ಅನ್ನೋ ಒಂದು ಉದ್ದೇಶ ನನಗಿದೆ. ಯಾಕಂದರೆ ಕಾಂತಾರದಲ್ಲಿ ಇದ್ದ ಹಾಗೆ ನಾನು ಒಂದು ಕಂಟೆಂಟ್ ಮಾಡಿದ್ದೆ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಕೃಷ್ಣಂ ಪ್ರಣಯ ಸಖಿಯಲ್ಲಿರುವ ಸಾಂಗ್ಗಳೆಲ್ಲ ಹಿಟ್ ಆಗಿದೆ. So that is the invitation to audience.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶ್ವಂತ್. ಕೃಷ್ಣಂ ಪ್ರಣಯಂ ಸಖಿ Ganesh ಅವರು ಆಕ್ಟ್ ಮಾಡಿರುವಂಥ ಸಿನಿಮಾ. ಸೊ ಈ ಸಿನಿಮಾದ ಪ್ರಮೋಷನಲ್ಲಿ ಸದ್ಯಕ್ಕೆ ನಾನು ಇವಾಗ ಇರುವಂಥದ್ದು. ಆ್ಯಂಡ್ ಈ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರುವಂಥ ಹಿರಿಯ ನಿರ್ದೇಶಕರು, ಕಲಾವಿದರು ಶಿವಧ್ವಜ್ ಸರ್ ನನ್ನ ಜೊತೆ ಇದ್ದಾರೆ. ಮಾತಾಡ್ಸೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ. ಸೂಪರ್, ನೀವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, thank you. And ಅವಾಗ ಸರ್ ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಸಿನಿಮಾ ಸೀರಿಯಲ್ ಇದೆಲ್ಲ ನೋಡ್ತಾ ಇದ್ದೆ. ಅವಾಗ ಹಿಂಗಿದ್ರು, ಇವಾಗಲೂ ಹಂಗೆ ಇದ್ದೀರಾ?
ಇದೇ ಎಲ್ಲರೂ ಹೇಳೋದು ಏನಂತ ಹೇಳಿದ್ರೆ, ನಾವು ಚಿಕ್ಕದಿರ್ಬೇಕಾದ್ರೆ ನಿಮ್ಮ ಸಿನಿಮಾ ನೋಡ್ತಿದ್ವಿ, ಸೀರಿಯಲ್ ನೋಡ್ತಿದ್ವಿ, ಅಂದರೆ ನೀವು ದೊಡ್ಡವರಾಗಿದ್ದೀರಾ, ನಮಗೂ ವಯಸ್ಸಾಗಿಲ್ಲ ಅಂತ ಹೇಳ್ತಾರೆ. ಅಫ್ಕೋರ್ಸ್ ನಮಗೂ ವಯಸ್ಸಾಗಿದೆ.
ಅಂಡ್ ಸ್ಟಿಲ್ ಹೆಂಗ ಕಾಣಿಸ್ತಾ ಇದ್ದೀರಾ ಅಂತ
ಅದೇ ಹೆಂಗೆಂಗೋ ಕಲರೆಲ್ಲ ಹಾಕೊಂಡು ಏನೋ ಮೇಂಟೈನ್ ಮಾಡ್ತಾ ಇದ್ದೀವಿ.
ಅಂದ್ರೆ ನಮ್ಮನ್ನ ನೀವು ಬೀಟ್ ಮಾಡ್ತಾ ಇದ್ದೀರಾ ಅಂತ.
ಅಲ್ಲ, ನಿಜವಾಗ್ಲೂ ಏನು ಅಂತ ಹೇಳಿದ್ರೆ ನಾವೆಷ್ಟು ಖುಷಿಯಲ್ಲಿರ್ತೀವಿ, ಆಮೇಲೆ ನಾವು ನಮ್ಮ ಜೀವನನ ನಾವು ಹೇಗೆ ತಗೊಂಡಿದ್ದೀವಿ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗಿದೆ.
ಬನ್ನಿ. ಓಕೆ.
ತುಂಬ ಏನು ಹೇಳ್ತಾರೆ, ತುಂಬ ಟೆನ್ಸ್ಡ್ ಆಗಿದ್ದರೆ ಅಥವಾ ನಾವು ಮಾಡುವ ಕೆಲಸದ ಬಗ್ಗೆ ನಮಗೆ ಉದ್ದೇಶ ಚೆನ್ನಾಗಿಲ್ಲ ಅಂದರೆ ಹಿಂಗೆಂಗೋ ಆಗ್ಬೋದು, ಯಾವ ಥರನೂ ಆಗ್ಬೋದು.
ಅಂಡ್ ಇನ್ನೊಂದು ಗ್ಲಾಮರಸ್ ಫೀಲ್ಡ್ ಅಂತ ಬಂದಾಗ ಅಷ್ಟೊಂದು ಇರಬೇಕಾಗತ್ತೆ, ಅದನ್ನ ಹೆಲ್ದಿಯಾಗಿ ಮೇಂಟೈನ್ ಮಾಡಬೇಕಾಗತ್ತೆ, ಡಯಟ್ ಫಾಲೋ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ಜನ್ರೇಷನ್ಗೂ ಓಕೆ, ಇವ್ರು ಹಿಂಗೆ ಶಿವಧ್ವಜ್ ಅಂದ್ರೆ ಅವ್ರು ಹಂಗಿದ್ರು, ಇವಾಗ್ಲೂ ಹಂಗೆ ಇದ್ದಾರೆ ಅಂತ ನೋಡ್ಬೇಕಲ್ಲ, ಹೇಳ್ಬೇಕಲ್ಲ ಅಂತ.
ಹೌದು, ನಿಜವಾಗ್ಲೂ ಅದೇನು ಅಂತ ಹೇಳಿದ್ರೆ ಒಂದು ಮಿನಿಮಮ್ ಎಕ್ಸಸೈಸ್ ಎಲ್ಲ ನಾನು ಈಗಲೂ ಮಾಡ್ತೀನಿ. ಆ್ಯಂಡ್ ಖುಷಿಯಲ್ಲಿದ್ದೀನಿ, ಯಾವುದ್ರ ಬಗ್ಗೆನೂ ಚಿಂತೆ ಜಾಸ್ತಿ ಮಾಡಲ್ಲ. ಆ್ಯಂಡ್ ಮೋರ್ ಓವರ್ ಏನಂದರೆ, ನಮ್ಮ ಬೆಳವಣಿಗೆ ನಮ್ಮ ಜೊತೆಲಿರುವವರು ಬೆಳೀತಾ ಇದ್ದಾರೆ ಅಂದರೆ ನಾವು ಅಸೂಯೆ ಪಡಬಾರ್ದು.
ಕರೆಕ್ಟ್,
ನಾವೆಷ್ಟು ಅಸೂಯೆ ಪಡ್ತೀವಿ ಅಷ್ಟು ಎಸಿಡಿಟಿ ಜಾಸ್ತಿ ಆಗುತ್ತೆ ಅಂತ. ಆ್ಯಂಡ್ ನಮಗೊಂದು ಕೆಲಸ ಕೊಟ್ಟಿದ್ದಾರೆ. ನಾನು ಕಲರ್ಸಲ್ಲಿ ಈಗ ಶೋ ಪ್ರೊಡ್ಯೂಸರ್ ಆಗಿ ಸುಮಾರು 8 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಆ್ಯಂಡ್ ನನಗೆ ಇಷ್ಟವಾದ ಸಂದರ್ಭದಲ್ಲಿ ಯಾವುದೋ ಒಂದು ಒಳ್ಳೆ ಪಾತ್ರ ಸಿಕ್ಕಿದ್ರೆ ಅದನ್ನು ಕೂಡ ಮಾಡ್ತೀನಿ. ನಿರ್ದೇಶಕನಾಗಿ ಕೂಡ ಇದ್ದೀನಿ, ನಿರ್ಮಾಪಕನಾಗಿ ಕೂಡ ಇದ್ದೀನಿ. ಸೊ ಈ ಬ್ಯುಸಿ ಮಧ್ಯ ವಯಸ್ಸೆಲ್ಲೋ ಒಂದು ಕಡೆ ಮರ್ಜಿ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮೋರ್ ಓವರ್ ಏನಂತ ಹೇಳಿದ್ರೆ, ನಮಗೆ ಬಂದ ಕೆಲಸನ ನಾವು ನಿಯತ್ತಾಗಿ ಮಾಡೋದಿದೆ ಅಲ್ವಾ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಎಲ್ಲರ ಜೊತೆಯಲ್ಲಿ ಆರಾಮದಲ್ಲಿ ಖುಷಿಯಲ್ಲಿದ್ದರೆ ಹೀಗೆ ಇರ್ಬೋದು.
ಸೂಪರ್, ಕರೆಕ್ಟ್. ಸೊ ಅದು ಹೆಂಗ್ ಫೀಲ್ ಕೊಡುತ್ತೆ ನಿಮಗೆ?
ಹೌದಾ? ಹೌದಾ,
ಆ್ಯಂಡ್ ಸರ್ ಈಗ ನೀವು ಹೇಳ್ತಾ ಇದ್ರಿ ಒಂದಷ್ಟು ಒಳ್ಳೆ ಪಾತ್ರಗಳು ಸಿಕ್ಕರೆ ಮತ್ತೆ ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೋದು, ಆ್ಯಕ್ಟ್ ಮಾಡ್ಬೋದು ಅಂತ. ಅಂಥದ್ದೇ ಒಳ್ಳೆ ಪಾತ್ರ ಇವಾಗ ಕೃಷ್ಣಂ ಪ್ರಣಯಂ ಸಖಿ Ganesh ಅವರ ಸಿನಿಮಾದಲ್ಲಿ ಸಿಕ್ಕಿದೆ.
ಹೌದು,
ಸೊ ಏನು ಪಾತ್ರ ಹೇಳ್ಬೋದಾ, ಹೆಂಗಿದೆ ನಿಮ್ಮ ಪಾತ್ರ?
ಖಂಡಿತವಾಗ್ಲೂ ಹೇಳ್ಬೋದು. ಒಂದು ದೊಡ್ಡ ಫ್ಯಾಮಿಲಿ, golden star Ganesh ಅವರಿಗೆ ಚಿಕ್ಕಪ್ಪನಾಗಿ ನಾನು ಪಾತ್ರ ಮಾಡ್ತಾ ಇದ್ದೀನಿ.
ಓ
ನಾನು ಮಾತ್ರ ಅಲ್ಲ, ಶಶಿಕುಮಾರ್ ಅವರು ನನ್ನ ಅಣ್ಣನ ಪಾತ್ರ, ಅಶೋಕ್ ಅವರಿದ್ದಾರೆ, ರಾಮಕೃಷ್ಣ ಅವರಿದ್ದಾರೆ, ಆ್ಯಂಡ್ ನಮ್ಮ ರಘು ಅವರಿದ್ದಾರೆ. ಎಲ್ಲರಿಗೂ ಒಂದೊಂದು ಹೆಂಡತಿ ಅಂದರು, ಮಕ್ಕಳು, ಈ ಥರದ ಒಂದು ದೊಡ್ಡ ಕೂಡು ಕುಟುಂಬ ಅಂತ ಏನು ಹೇಳ್ತೀವಿ, ಆ ಥರದ ಒಂದು ಪಾತ್ರ. ಆ್ಯಂಡ್ ಮೋರ್ ಓವರ್ ಶ್ರೀನಿವಾಸ್ ರಾಜು ಮತ್ತು ಅವರ ಟೆಕ್ನಿಕಲಲ್ಲಿ ಇದು ಕೋ ಡೈರೆಕ್ಟರ್ ಸಚಿನ್ ಅವರೆಲ್ಲ ನನಗೆ ಯಾರು ಅಪ್ರೋಚ್ ಮಾಡಲ್ಲ ನೀವು ಆ್ಯಕ್ಟ್ ಮಾಡಿ ಅಂತ. ಕೆಲವರಿಗೆ ಏನಂದರೆ ನಾನು ಡೈರೆಕ್ಟರ್ ಆಗಿದ್ದೀನಿ, ಪ್ರೊಡ್ಯೂಸರ್ ಆಗಿದ್ದೀನಿ, ಇವರು ಮಾಡಲ್ಲ ಅಂತ ಅವರವರೇ ಡಿಸೈಡ್ ಮಾಡಿಕೊಂಡಿದ್ದಾರೆ. ಸೊ ಅವರು ಡಿಸೈಡ್ ಮಾಡಿದೆ, ಇವ್ರಿಗೆ ಗೊತ್ತಿರೋದ್ರಿಂದ ನನ್ನ ಹತ್ರ ಕೇಳಿದ್ರು. ಸೊ ನನಗೂ ಆ ಸಮಯದಲ್ಲಿ ಆ ಸಂದರ್ಭದಲ್ಲಿ ಮಾಡೋಣ ಅಂತ ಅನ್ನೋ ಆಸೆ ಆಯಿತು. ನಾನು ದರ್ಶನ್ ಅವ್ರ ಜೊತೆಯಲ್ಲಿ ಚಕ್ರವರ್ತಿ ಮಾಡೋದು ಆ ಒಂದು ಪಾತ್ರ ಮಾಡಿದ ಮೇಲೆ ಆಫ್ಟರ್ ಸೋ ಮೆನಿ ಇಯರ್ಸ್ ಈ ಪಾತ್ರ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಮತ್ತೆ ಒಂದು ಪ್ರೊಡ್ಯೂಸರ್ ಥರ ಒಂದು ಪಾತ್ರ ಮಾಡ್ತಾನೆ ಇದ್ದೀನಿ ಈಗ.
ಓ, <laughs> ಪಾತ್ರ ಅಲ್ಲ ಅದು, ಪ್ರೊಡ್ಯೂಸರೇ ಆಗಿದ್ದೀರ, ಪಾತ್ರ ಏನು ಹೇಳಿ
ಅಲ್ಲ, ನನ್ನ ಹತ್ರ ಕೇಳ್ತಾರೆ ಕೆಲವರು, ಏನು ಆ್ಯಕ್ಟ್ ಮಾಡಲ್ವಾ ನೀವು ಅಂತ. ಮಾಡ್ತಾ ಇದ್ದೀನಲ್ಲ, ಪ್ರೊಡ್ಯೂಸರ್ ಥರ ಆ್ಯಕ್ಟ್ ಮಾಡ್ತಾ ಇದ್ದೀನಲ್ಲ ನಾನು ಅಂತ.
ಆಕ್ಟ್ ಮಾಡ್ತಾ ಇದ್ದೀನಿ.
ಹಾಗೆ
ಎಸ್ ಸರ್, ಈಗ ನಿರ್ಮಾಪಕರು ಕೂಡ ಹೌದು, ನಿರ್ದೇಶಕರು ಕೂಡ ಹೌದು, ನಟ ಕೂಡ ಹೌದು. ಸೊ ಡೈರೆಕ್ಷನ್ ಅಂತ ಬಂದಾಗ ಒಂದಷ್ಟು ಸಿನಿಮಾಗಳು ಕೊಟ್ಟಿದ್ರ, ಸ್ವಲ್ಪ ಆರ್ಟ್ ಟಚ್ ಇರುವಂಥ ಸಿನಿಮಾ, ಆರ್ಟ್ ಸಿನಿಮಾನೇ ನೀವು ಕೊಟ್ಟಿರುವಂಥದ್ದು. ಏನಕ್ಕೆ ಆರ್ಟೇ ಕೊಡಬೇಕು? ಯಾಕಂದರೆ ಇವಾಗ ನೋಡೋದು ಜನ, ಈಗ ನೀವು ಒಬ್ಬ ನಿರ್ಮಾಪಕನಾಗಿ ಯೋಚನೆ ಮಾಡೋದೇನು ಅಂತಂದರೆ ಹಾಕಿರೋ ದುಡ್ಡು ವಾಪಸ್ ಬರಬೇಕು, ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡಬೇಕು, ನಾನು ಬದುಕಬೇಕು. ಸೊ ಆರ್ಟ್ ಸಿನಿಮಾ ಅಂತ ಬಂದಾಗ ಅವಾರ್ಡ್ಗಳು ಬರುತ್ತೆ, ಬಟ್ ದುಡ್ಡು ಹಾಗೆ ವಾಪಸ್ ಬರುತ್ತಾ ಇಲ್ಲ ಅದೇ ಥರ ಮಾಡಬೇಕು ಅಂತ ಅನ್ಸಿದ್ ಯಾಕೆ
ಹೌದು. ನಾನು ಇದುವರೆಗೆ ಮಾಡಿದ ಚಿತ್ರದಲ್ಲಿ ಎಲ್ಲ ಆರ್ಟ್ ಸಿನಿಮಾಗಳು, ಅವಾರ್ಡ್ಗಳು, national award, state award, international award, ಅದಕ್ಕೆ ಬೇಕಾಗಿದ್ದ ದುಡ್ಡು, ಹಾಕಿದ್ದ ಬಂಡವಾಳ ಎಲ್ಲ ಬರುತ್ತೆ. ಏನು ಎಲ್ಲೂ ಲಾಸ್ ಮಾಡ್ಕೊಂಡಿಲ್ಲ. ಕಮರ್ಷಿಯಲ್ ಸಿನಿಮಾ ಮಾಡುವಂಥ ಒಂದು ಪ್ಲ್ಯಾನಲ್ಲಿ ಇದ್ದೀನಿ. ಕತೆಗಳೆಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ.
ನಿಮ್ಮ ಡೈರೆಕ್ಷನಲ್ಲಿ?
ಬಟ್ ನನ್ನ ಡೈರೆಕ್ಷನಲ್ಲಿ ನಾನೇ ಕತೆ ಬರೆಯೋದು, ನಾನೇ ಸ್ಕ್ರೀನ್ ಪ್ಲೇ ಬರೆಯೋದು. ಸೊ ಅದಕ್ಕೆಲ್ಲ ಒಂದು ಟೈಮ್ ಬರಬೇಕು. ಯಾಕಂತೇಳಿದರೆ ಒಂದು ಯಾವುದೇ ಒಬ್ಬರು ನಿರ್ಮಾಪಕರ ದುಡ್ಡನ್ನು ನಾವು ತಂದು ಅದಕ್ಕೆ ಹಾಕಿದ ಮೇಲೆ ಅಟ್ಲೀಸ್ಟ್ ಹಾಕಿದ ಬಂಡವಾಳ ಆದರೂ ಬರಲೇಬೇಕು ಅನ್ನೋ ಒಂದು ಉದ್ದೇಶ ನನಗಿದೆ. ಯಾಕಂದರೆ ನಾನು ಒಬ್ಬ ನಿರ್ಮಾಪಕನಾಗಿ ಇನ್ನೊಬ್ಬರು ನಿರ್ಮಾಪಕರ ದುಡ್ಡನ್ನು ನಾನು ಇಲ್ಲಿ ಸ್ಪಾಯ್ಲ್ ಮಾಡೋದಕ್ಕೆ ನಾನು I am not ready. So ಆ ಥರದ ಒಂದು ಮನೋಭಾವನೆ ನನ್ನ ಹತ್ರ ಇಲ್ಲ. ಹಾಗಾಗಿ ನಾನು ಏನು ಪ್ರಯತ್ನ ಪಡ್ತಿದ್ದೀನಿ, ಒಂದು ಒಳ್ಳೆಯ ಸಂದರ್ಭ ನೋಡಿಕೊಂಡು ಒಂದು ಒಳ್ಳೆಯ ಕತೆ, ಈಗ ವಿಭಿನ್ನವಾದಂತಹ ಕತೆಗಳನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ನಾವು ಮಾಡೋ ಆರ್ಟ್ ಸಿನಿಮಾ ಅಂತೇನಿಲ್ಲ, ಅದರಲ್ಲೊಂದು ಕತೆ ಇದೆ, ಅದರಲ್ಲೊಂದು ಸ್ಕ್ರೀನ್ ಪ್ಲೇ ಇದೆ, ಎಲ್ಲ ಇದೆ. ಅದನ್ನು ಎನ್ಹಾನ್ಸ್ಡ್ ಆಗಿ, ಅಂದರೆ ಅದನ್ನು ಕಮರ್ಷಿಯಲ್ ಆಗಿ ಅದನ್ನು ಹೇಗೆ ಹೇಳ್ಬೋದು ಅನ್ನೋದು ಕತೆ ಅದೇ ಆಗಿರುತ್ತೆ ಸರ್. ಬಟ್ ಅದಕ್ಕೆ ಬೇಕಾದ ಪಾತ್ರಗಳು, ಆಮೇಲೆ ಅದಕ್ಕೆ ಬೇಕಾದ ಬ್ಯಾಕ್ಗ್ರೌಂಡು ಅವೆಲ್ಲವೂ ಬಂದಾಗ ಅದೊಂದು ಕಮರ್ಷಿಯಲ್ ಸಿನಿಮಾ ಆಗುತ್ತೆ. ಈಗ ಕಾಂತಾರದಲ್ಲಿ ಇದ್ದ ಹಾಗೆ ನಾನು ಒಂದು ಕಂಟೆಂಟ್ ಮಾಡಿದ್ದೆ, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಬಂದಿದೆ. ಸೊ ಅದನ್ನು ಇನ್ನೂ ಎನ್ಹಾನ್ಸ್ಡ್ ಆಗಿ ದೊಡ್ಡ ಬಜೆಟಲ್ಲಿ ಮಾಡ್ತಿದ್ದೆ, ಅದೊಂದು ಕಾಂತಾರ ಆಗ್ತಿತ್ತ ಏನೋ. ಹಾಗಾಗಿ ನಾನು ಅದ್ರ ಬಗ್ಗೆನೂ ತಯಾರಿಯಲ್ಲಿ ಇದ್ದೀನಿ. ಬಟ್ ಈಗ ಏನಂದರೆ ನಮಗೆ ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ಅದನ್ನು ಬರವಣಿಗೆನೂ ನಡೀತಾ ಇದೆ.
ಎಸ್ ಸರ್, ಆಮೇಲೆ ಇನ್ನೊಂದು ವಿಚಾರ ನಾನು ಕೇಳೋದು ಏನು ಅಂತಂದರೆ, ಒಬ್ಬ ನೀವು ಕೂಡ ಈಗ sandalwood ನಲ್ಲಿ ನೀವು ಕೂಡ ಕೆಲಸ ಮಾಡ್ತಿರೋರು, ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ಆ್ಯಕ್ಟರ್ ಆಗಿ.
ಆ್ಯಂಡ್
ಸೊ ಈಗ ಒಂದಷ್ಟು ಕಾಲಘಟ್ಟದಲ್ಲಿ, ಈಗಿನ ಕಾಲಘಟ್ಟದಲ್ಲಿ ನಾವು ನೋಡೋದಾದರೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ಅನ್ನೋದು ಜಾಸ್ತಿ ಆಗ್ತಾ ಇದೆ. ಆ್ಯಂಡ್ ಈಗ ಕೆಲವರು ಹೊಸಬ್ರು ಎಂಟ್ರಿ ಕೊಡ್ತಿದ್ದಂಗೆ ಎಸ್ ನಾನೊಂದು ಪ್ಯಾನ್ ಇಂಡಿಯಾ ಹೀರೋ ಆಗಬೇಕು, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು ಅಂತ ಒಂದಷ್ಟು ಕಲ್ಪನೆಯಲ್ಲಿ ಬರ್ತಾ ಇರೋರ ಸಂಖ್ಯೆ ಕೂಡ ಇದೆ. ಈಗಾಗಲೇ ಪ್ಯಾನ್ ಇಂಡಿಯಾ ಸದ್ದು ಮಾಡಿರೋರು ಕೂಡ ನೆಕ್ಸ್ಟ್ ಲೆವೆಲಲ್ಲಿ, ಯಾಕಂದರೆ ಒಂದಷ್ಟು ವರ್ಷಗಳು ಹೋಗ್ತಾ ಇದೆ, ಪ್ರತಿ ವರ್ಷಕ್ಕೆ 2-3 ಸಿನಿಮಾಗಳು ಕೊಡ್ತಾ ಇದ್ದವ್ರು ಈಗ 3 ವರ್ಷಕ್ಕೆ 4 ವರ್ಷಕ್ಕೆ ಒಂದು ಸಿನಿಮಾ ಕೊಡೋ ಹಂತಕ್ಕಿದ್ದಾವೆ. ಸೊ ಹಾಗಿದ್ದಾಗ ಇನ್ನೊಂದು ಕಡೆ ಥಿಯೇಟ್ರ್ಗಳು ಕ್ಲೋಸ್ ಆಗ್ತಾ ಇದೆ, ಎಲ್ಲೋ ಥಿಯೇಟ್ರ್ಗಳು ಹೊಡೆತ ಬೀಳ್ತಾ ಇದೆ, ಜನಗಳು ಥಿಯೇಟ್ರ್ ಕಡೆ ಬರ್ತಾ ಇಲ್ಲ, ಒಂದಷ್ಟು ಸಮಸ್ಯೆಗಳೆಲ್ಲ ಶುರು ಆಗ್ತಾ ಇದೆ. ಇದಕ್ಕೆಲ್ಲ ಏನು ಅನ್ಸುತ್ತೆ ನಿಮ್ಗೆ ಹಿಂಗೆ?
ಇಲ್ಲ, ಬೇಸಿಕಲಿ ಏನು ಗೊತ್ತಾ, ಒಂದು ಸಿನಿಮಾ ಒಳ್ಳೆ ಸಿನಿಮಾ ಆದರೆ ಅದು ಆಟೋಮೆಟಿಕಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಆಗುತ್ತೆ. ಹಿಂದಿನ ಕಾಲದಲ್ಲೂ ಅಷ್ಟೇ ಡಬ್ಬಿಂಗ್ ಆಗಿದೆ ಎಲ್ಲ ಭಾಷೆಗಳಿಗೆ. ಆಫ್ಟರ್ ಕೊರೋನಾ ಏನಾಯಿತು, ಜನರೆಲ್ಲರೂ ಬೇರೆ ಬೇರೆ ಭಾಷೆ ಚಿತ್ರಗಳನ್ನ ನೋಡಿದ್ರು. ಸೊ ಹಾಗಾಗಿ ನಮ್ಮ ಸಿನಿಮಾಗಳ ಜೊತೆಯಲ್ಲಿ ಬೇರೆ ಭಾಷೆ ಚಿತ್ರಗಳನ್ನ ಕಂಪೇರ್ ಮಾಡೋಕ್ಕೆ ಶುರು ಮಾಡಿದ್ರು. 2 ವರ್ಷ ಏನು ಗ್ಯಾಪ್ ಇತ್ತಲ್ಲ, ಮನೇಲಿ ಕೂತ್ಕೊಂಡು ಬೇರೆ ಲ್ಯಾಂಗ್ವೇಜ್ ಸಿನಿಮಾನ ಸಬ್ ಟೈಟ್ಲ್ ಸಮೇತ ನೋಡಿದ್ರು. ಸೊ ಹಾಗಾಗಿ ಜನರ ಮೈಂಡಲ್ಲೂ ಕೂಡ ಈಗ ನಮ್ಮ ಗುಣಮಟ್ಟ ಮತ್ತು ನಮ್ಮ ಕತೆ ಆಯ್ಕೆಯ ಬಗ್ಗೆನೂ ಅವರಿಗೆ ಯೋಚನೆ ಇದೆ. ಥಿಯೇಟ್ರಿಗೆ ಸಿನಿಮಾಕ್ಕೆ ಜನ ಬರ್ತಾ ಇಲ್ಲ ಅನ್ನೋ ಕ್ವಶನ್ಸ್ ಏನಂತೇಳಿದ್ರೆ, ಒಳ್ಳೆ ಸಿನಿಮಾ ಬರಬೇಕು. ಈಗ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳು ಬಹಳ ರೇರ್. ಕಾಟೇರ ಆದಮೇಲೆ ಬರಲಿಲ್ಲ ಅಂತ ನನ್ನ ಭಾವನೆ. ಬಂದಿತ್ತು, ಕೆಲವೊಂದಷ್ಟು ಸಿನಿಮಾ ಬಂದಿತ್ತು. ಆಮೇಲೆ ಈಗಿನ ಜನರಿಗೆ ಮೊಬೈಲಲ್ಲಿ ಇಷ್ಟೊಂದು ಎಂಟರ್ಟೈನ್ಮೆಂಟ್ ಸಿಗುವಾಗ ಪ್ರಚಾರದ ಬಗ್ಗೆನೂ ಯೋಚನೆ ಮಾಡಬೇಕಾಗುತ್ತೆ. ಒಂದು ಸಿನಿಮಾನ ಹೇಗೆ ಪ್ರಮೋಷನ್ ಕೊಡ್ಬೋದು ಅಂತ ನೋಡಿ. ಕೃಷ್ಣಂ ಪ್ರಣಯ ಸಖಿಯಲ್ಲಿರುವ ಸಾಂಗ್ಗಳೆಲ್ಲ ಹಿಟ್ಟಾಗಿದೆ. So that is the invitation to audience, ಥಿಯೇಟ್ರಿಗೆ ಬಂದು ನೋಡಿ ಅಂತ. ಆ ಥರದ ಒಂದು ವಿಚಾರದಲ್ಲಿ ಜನರನ್ನು ಸೆಳೆಯುವಂಥ ವಿಚಾರದಲ್ಲಿ ಸೋತಿದೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾ ಪರ್ಟಿಕ್ಯುಲರ್ ಈ ಸಿನಿಮಾದಲ್ಲಿ ಎಲ್ಲ ಆಡಿಯೋ ಆಲ್ಬಮೇ ಹಿಟ್ಟಾಗಿದೆ. ಸೊ ಆಡಿಯನ್ಸಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಇದನ್ನು ಖಂಡಿತ ನೋಡಬೇಕು ಅಂತ. ಹಾಗಾಗಿ ಸಿನಿಮಾ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇದ್ದಾಗ ಅದು ಆಟೋಮೆಟಿಕಲಿ ಈ ಥರ ಪ್ಯಾನ್ ಇಂಡಿಯನ್ ಸಿನಿಮಾನೂ ಆಗುತ್ತೆ, ಆಮೇಲೆ ಹಿಟ್ ಸಿನಿಮಾನೂ ಆಗುತ್ತೆ. ಎಲ್ಲ
ಹಾಗೆ ನಮ್ಮ ಹೀರೋಗಳ ಬಗ್ಗೆ ಹೇಳೋದಾದ್ರೆ ಸರ್, ಈಗ ಪ್ಯಾನ್ ಇಂಡಿಯಾ ಅಂತ ಬಂದಾಗ ಬಡ್ಜೆಟು ಜಾಸ್ತಿ ಆಗುತ್ತೆ, ಸೊ ಎಳೀತಾ ಹೋಗುತ್ತೆ, ದಿನಗಳು ಎಳೀತಾ ಹೋಗುತ್ತೆ, ವರ್ಷಗಳು ಎಳೀತಾ ಹೋಗುತ್ತೆ. ಹಂಗಿದ್ದಾಗ ಹಿಂಗಾಗಿ
ಇಲ್ಲ, ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ನೋಡಿ, ಒಂದು hit cinema, pan Indian hit cinema ಕೊಟ್ಟರೆ ನೆಕ್ಸ್ಟ್ ಆ ಕತೆ, ಪ್ರೊಡಕ್ಷನ್ ಕಂಪನಿ ಅವ್ರು ಯಾವ ರೀತಿಯಲ್ಲಿ ಎಲ್ಲ ಲ್ಯಾಂಗ್ವೇಜ್ಗಳಿಗೆ ಅದನ್ನು ಅಡಾಪ್ಟ್ ಮಾಡ್ಕೋತಾರೆ ಅನ್ನುವ ಎಲ್ಲ ವಿಚಾರ ಬಂದಾಗ ಇಷ್ಟು ವರ್ಷ ಹಾಗೆ ಆಗುತ್ತೆ. ಆ್ಯಂಡ್ ಟೆಕ್ನಿಕಲಿ ಅದನ್ನು ಗ್ರಾಫಿಕ್ಸ್ ಆಗಲಿ, ಮ್ಯೂಸಿಕ್ ಆಗಲಿ ಎಲ್ಲ ಮಾಡಬೇಕಾದ್ರೆ it will take time. ಒಂದು ಸ್ಕ್ರಿಪ್ಟ್ ಅಂತ ಬಂದು ಅದನ್ನು ಹೀರೋ ಜೊತೆಲಿ ಡಿಸ್ಕಷನ್ ಮಾಡಿ ಅದಕ್ಕೆ ಅವ್ರನ್ನ ಒಪ್ಪಿಗೆ ತಗೊಂಡು ಎಷ್ಟು ವರ್ಷನಲ್ಲಿ ಮಾಡ್ತೀವಿ ಅನ್ನೋ ಯೋಚನೆ ಎಲ್ಲ ಆದಾಗ it will take time.
ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ, ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಏನಿದೆಯಲ್ಲ, ಹೊಸಬ್ರ ಸಿನಿಮಾಗಳಿಗೆ ಹೊಡೆತ ಆಗ್ತಾ ಇದೆ ಅನ್ನೋ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ. ಹೊಸಬ್ರು ಒಂದಷ್ಟು ಜನ ಏನೇನೆಲ್ಲ ಕನ್ಸುಗಳು ಕಟ್ಕೊಂಡ್ ಬರ್ತಾ ಇದ್ದಾರೆ, ನಮ್ಮ ಸಣ್ಣ ಸಿನಿಮಾ ವರ್ಕೌಟ್ ಆಗ್ತಾ ಇಲ್ಲ, ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಬಂದಾಗ ಒಂದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ, ದೊಡ್ಡ ಮಟ್ಟದಲ್ಲಿ ಆಡಿಯನ್ಸ್ ಬರ್ತಾರೆ. ಸೊ ನಮ್ಮದು ಹೊಸಬ್ರದ್ದು ಸಣ್ಣ ಸಿನಿಮಾ, ಸಣ್ಣ ಬಜೆಟಲ್ಲಿ ಏನೋ ಕಂಟೆಂಟ್ ಓರಿಯೆಂಟೆಡ್ ಮಾಡ್ಕೊಂಡ್ ಬಂದಿದ್ದೀನಿ, ಜನಕ್ಕೆ ತಲುಪುತ್ತೆ ಅಂತ, ಬಟ್ ತಲುಪ್ತಾ ಇಲ್ಲ ಅಂತ ಎಷ್ಟೋ ಜನ ಕುಗ್ತಾ ಇರೋರು ಇದ್ದಾರೆ. ಇನ್ನು ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಭಯ ಪಡ್ತಿರೋರು ಇದ್ದಾರೆ. ಅಂಥವ್ರಿಗೆ ನಿಮ್ಮ ಒಂದು ಕಿವಿ ಮಾತು.
ಈ ಫೇಸ್ ಆಲ್ರೆಡಿ ನಾವು ಫೇಸ್ ಮಾಡಿದ್ದೀವಿ. ನಮ್ಮ ಇಂಡಸ್ಟ್ರಿ ರೆಕಾರ್ಡ್ ತೊಗೊಂಡ್ರೆ ಈ ಥರದೊಂದು ಫೇಸ್ ಬಂದಿದೆ, ಬಂದಿಲ್ಲ ಅಂತ ಏನಿಲ್ಲ. ಆದರೆ ಒಳ್ಳೆ ಕಂಟೆಂಟ್ ಸಿನಿಮಾಗಳು ಏನಾಗುತ್ತೆ ಅಂದರೆ ಪ್ರಚಾರದಲ್ಲಿ ಸೋತೋಗಿರುತ್ತೆ, ಜನರಿಗೆ ಅದನ್ನು ತಲುಪಿಸೋದ್ರಲ್ಲಿ ಸೋತೋಗಿರುತ್ತೆ. ಅದು ಬಿಟ್ಟರೆ ಈಗ ಅದೇ ಸಿನಿಮಾಗಳು ನಿಮಗೆ OTTಯಲ್ಲಿ ಬಂದಾಗ ಜನ ಅದನ್ನ ನೋಡ್ತಾರೆ ಅಲ್ವಾ? ಸೊ ಹಾಗಾಗಿ ನನಗೆ ಅನಿಸಿದ ಪ್ರಕಾರ ಒಳ್ಳೆ ಸಿನಿಮಾಗಳು ಸೋತಿದ್ದ ಹಿಸ್ಟ್ರಿ ಕಮ್ಮಿ, ಅದನ್ನು ಹೇಗೆ ತಲುಪಿಸಿದ್ದಾರೆ ಅನ್ನೋದು, ಇನ್ವಿಟೇಷನ್ ಹೆಂಗೆ ಕೊಟ್ಟಿದ್ದಾರೆ ಅನ್ನೋದು ಅಲ್ಲಿ ಸೋತಿರ್ತಾರೆ ಅಂತ ನನ್ನ ಭಾವನೆ.
ಓಕೆ ಓಕೆ ಆಮೇಲೆ ನೀವು ಒಂದು ಹೇಳಿದ್ರಿ ಸರ್, ಕಾಂತಾರ ಥರ ಒಂದು ಸಿನಿಮಾ ನಾನು ಆ ಟೈಮಲ್ಲೇ ಕೂಡ ಮಾಡಿದೆ ಅಂತ. ಅವಾಗ ಹೆಂಗಿತ್ತು ಸರ್ ಅವಾಗ? ಯಾಕಂದ್ರೆ ಅವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ಇರಲಿಲ್ಲ, ಬೂಮ್ ಇರಲಿಲ್ಲ, TV ಚಾನಲ್ಗಳು ಕೂಡ ಕಡಿಮೆ ಇತ್ತು. ಸೊ ಹಂಗಿದ್ದಾಗ ನೀವು ಅದನ್ನ ಹೆಂಗೆ ತಗೊಂಡು ಹೋಗುವಂಥ ಪ್ರಯತ್ನ ಮಾಡಿ
ಇಲ್ಲ, ಅದು ನಾನು ನಿಮಗೆ ನೀವು ಹೇಳಿದಾಗೆ ನಂದು ಲೋ ಬಜೆಟೆಡ್ ಸಿನಿಮಾ ಆಗಿರೋದ್ರಿಂದ ಅದೊಂದು ಕಲಾತ್ಮಕ ಚಿತ್ರ ಅಂತ ಹೇಳ್ಬಿಟ್ಟು ಅದಕ್ಕೆ ನ್ಯಾಷನಲ್ ಅವಾರ್ಡ್ ಕೊಟ್ಬಿಟ್ರು, ಸ್ಟೇಟ್ ಅವಾರ್ಡ್ ಕೊಟ್ಬಿಟ್ರು, ಮುಗೀತು ಅಷ್ಟೇ, ಆಯ್ತಾಯ್ತು.
ಅಲ್ಲಿ ವೈಂಡ್ ಅಪ್ ಆಗೋಯ್ತು ಅದು.
ಹಾಗಾಗಿ ಅದು ಕೂಡ ನೋಡಿ, ಬೆಸ್ಟ್ ಆಫ್ ಇಂಡಿಯನ್ ಸಿನಿಮಾಕ್ಕೆ ಆಯ್ಕೆ ಆಯಿತು. ಆಯ್ಕೆ ಆದಾಗ ನನಗೆ 25 ಲಕ್ಷ ರೂಪಾಯಿ ಕೊಟ್ಟರು ಅಲ್ಲಿ. ಸೊ ಅದು ಎಲ್ಲ ದೂರದರ್ಶನದಲ್ಲಿ ಎಲ್ಲ ಭಾಷೆಯಲ್ಲೂ ಕೂಡ ಅದು ಬಂತು. ಸೊ ಅದು ಕೂಡ ಒಂದು ರೀತಿಯಲ್ಲಿ TVಯಲ್ಲಿ ಪ್ಯಾನ್ ಇಂಡಿಯನ್ ಆಗಿತ್ತು ಅದು.
ಗಿಚ್ಚಿಗಿಲಿಗಿಲಿ ಒಂದು ರಿಯಾಲಿಟಿ ಶೋನ ಕೂಡ ನೀವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ಒಂದಷ್ಟು ಆರ್ಟಿಸ್ಟ್ಗಳೆಲ್ಲ ಎಷ್ಟು ಕಲರ್ಫುಲ್ ಆಗಿ ಓಡಾಡ್ತಾ ಇದ್ದಾರೆ. ಆ್ಯಂಡ್ ಪ್ರತಿ ವಾರ ಆಯಿತು ಅಂತಂದರೆ TV ಮುಂದೆ ಕೂತ್ಕೊಳ್ಳುವಂಥ ಸಂಖ್ಯೆ ಕೂಡ ಆ ಒಂದು ಶೋಗೆ ಜಾಸ್ತಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ನಗಿಸುವಂಥ ಶೋ ಬಗ್ಗೆ ಹೇಳೋದಾದ್ರೆ ಸರ್?
ಇಲ್ಲ, ನಾವು ಮಜಾ ಭಾರತ್ ಅನ್ನುವ ಶೋ ಸ್ಟಾರ್ಟ್ ಮಾಡಿದ್ವಿ, ಕಾಮಿಡಿ ಟಾಕೀಸ್ ಅನ್ನುವ ಶೋ ಸ್ಟಾರ್ಟ್ ಮಾಡಿದ್ವಿ. ಅದಾದಮೇಲೆ ಗಿಚ್ಚಿ ಗಿಲಿಗಿಲಿ ಸೀಸನ್ 3 ನಡೀತಾ ಇದೆ. ಹ್ಯಾಸ್ ಆಫ್ ನಾವು ಈಗ ಕಲರ್ಸ್ ಕನ್ನಡದಲ್ಲಿ ನಾವು ಟಾಪ್ ನಂಬರ್ 1ನಲ್ಲಿ ಹೋಗ್ತಾ ಇದೆ. ಈ ಶೋಗೆ ಮೇಜರ್ ಆಗಿ ಏನಂದರೆ ಕತೆ ಮತ್ತು ನಗಿಸೋ ಕಾರ್ಯಕ್ರಮ ಮತ್ತು ಆರ್ಟಿಸ್ಟ್ಗಳು. ಸೊ ಅದನ್ನು ಪ್ರೊಡ್ಯೂಸ್ ಮಾಡ್ತಿದ್ದೀನಿ ಅನ್ನೋದು ಅಷ್ಟೇ ಹೆಸರು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಖುಷಿ ಇದೆ, ಯಾಕಂದರೆ ಒಂದಿಷ್ಟು ಜನ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಜನರಿಗೆ ತುಂಬ ಬೆಳಿಗ್ಗೆಯಿಂದ ಸಂಜೆ ತನಕ ಟೆನ್ಷನಲ್ಲಿದ್ದವರಿಗೆ ಶನಿವಾರ ಆದಿತ್ಯವಾರ ಚೆನ್ನಾಗಿ ನಗಿಸಿ ಖುಷಿಯಲ್ಲಿರಲಿಕ್ಕೆ ನಾವು ಮಾಡ್ತೇವೆ.
ಎಸ್, ಫೈನಲಿ ಕೃಷ್ಣಂ ಪ್ರಣಯಂ ಸಖಿನಲ್ಲಿ golden star ಅವರ ಚಿಕ್ಕಪ್ಪನ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ತುಂಬ ವರ್ಷಗಳ ಆದಮೇಲೆ ಈಗ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ತಾ ಇರುವಂಥದ್ದು.
<laughs>
ಸರ್, ಸ್ಕ್ರೀನ್ ಮೇಲೆ ಎಷ್ಟು ಮಜಾ ಕೊಡ್ತೀರಾ ಸರ್ ನೀವು? ನಮ್ಮನ್ನು ಎಷ್ಟು ನಗಿಸ್ತೀರಾ, ಇಲ್ಲ ಅಳಿಸ್ತೀರಾ, ಹೆಂಗೆ?
ಇಲ್ಲ ಇಲ್ಲ, ಅದೆಲ್ಲವೂ Ganesh ಅವರೇ ಮಾಡ್ತಾರೆ ಅದನ್ನೆಲ್ಲ. ನನ್ನ ಪಾತ್ರ ಏನು ಕೊಟ್ಟಿದ್ದೆ ಅದನ್ನು ನಾವೆಲ್ಲ ಸೇರ್ಕೊಂಡು ಮಾಡಿರೋದು. ಆ್ಯಂಡ್ ಚೆನ್ನಾಗಿರೋ ಸಿನಿಮಾ ಅದು, ತುಂಬ ಒಳ್ಳೆ ಸಿನಿಮಾ. ಅಫ್ಕೋರ್ಸ್ ಶ್ರೀನಿವಾಸ್ ರಾಜ್ ಅವರು ಲಾಸ್ಟ್ ಸಿನಿಮಾ ಕೇಳಿದ್ರೆ ಭಯಬಿಡ್ತೀರ ನೀವು. ನಮ್ಮ ನಿರ್ದೇಶಕರು ಲಾಸ್ಟ್ ಮಾಡಿದ ಸಿನಿಮಾ ದಂಡುಪಾಳ್ಯ. ಆ ದಂಡುಪಾಳ್ಯದ ಜಾನರ್ಗೂ ಈ ಜಾನರ್ಗೂ ಭಾಳಷ್ಟು ವ್ಯತ್ಯಾಸ ಇದೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನರು ಆ್ಯಂಡ್ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ನೋಡಬೇಕಾದ ಸಿನಿಮಾ. ಎಲ್ಲರೂ ಥಿಯೇಟ್ರಲ್ಲಿ ಬಂದು ಈ ಸಿನಿಮಾ ನೋಡಿ ಆಶೀರ್ವದಿಸಿ. Thank you.
Super sir, thank you so much. ನಿಮ್ಮ ಬಿಸಿ ಸ್ಕೆಡ್ಯೂಲಲ್ಲೂ ಕೂಡ ನಮಗೆ ಸಿಕ್ಕ ಮಾತಾಡ್ಸಿದ್ದಕ್ಕೆ thank U.
<laughs>
S, ನೋಡಿದ್ರಲ್ಲ Shivadhwaj ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಕೃಷ್ಣಂ ಪ್ರಣಯಂ ಸಖಿ ರಿಲೀಸ್ಗೆ ರೆಡಿ ಆಗಿದೆ, ನಿಯರೆಸ್ಟ್ ಥಿಯೇಟರ್ಗಳಿಗೆ ಬರ್ತಾ ಇದೆ. ನೀವು ಕೂಡ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಇನ್ನೊಂದು ಎಪಿಸೋಡ್ ಇದೆ, ವೇಟ್ ಮಾಡ್ತಾ ಇರಿ. ಮತ್ತೆ ಸಿಗ್ತೀನಿ. ಕ್ಯಾಮ್ರಾಮನ್ ಫ್ಯೂಚರ್ ಜೊತೆ ಯಶ್ವಂತ್, filmibeat Kannada.